Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇದು ನೋಡಿ, ಇದೆಲ್ಲರಿಗೂ ಗೊತ್ತಿರುತ್ತೆ, ಏನಿದೆ ಅಂತ ತೋರಿಸ್ತೇನೆ. ಇದು ದೃಷ್ಟಿದಾರ. ಇದರಲ್ಲಿ ಬೆಳ್ಳಿ ಮಧ್ಯೆ ಮಧ್ಯೆ ಹಾಕಿರ್ತಾರೆ, ಮತ್ತು ಕಪ್ಪು ದಾರ ಇದೆ. ಹಾಗೆ ಈ ರೀತಿಯಲ್ಲಿರುತ್ತೆ. ಎಲ್ಲರಿಗೂ ಗೊತ್ತೇ ಇದೆ, ಇದು ಸರ್ವೇ ಸಾಮಾನ್ಯ. ಹಾಗೆ ಇದನ್ನು ಕೈಗೂ ಕಟ್ಕೋಬೋದು ಮತ್ತು ಕಾಲಿಗೆ ಕಟ್ಕೋತಾರೆ. ತುಂಬ ಹಿಂದಿನ ಕಾಲದಿಂದ ದೃಷ್ಟಿದಾರ ಹಾಕ್ಕೋತಿದ್ರಲ್ಲ, ನಮ್ಮ ಅಜ್ಜಿ ತಾತಂದಿರು ಹೇಳ್ತಿದ್ರು, ಕೆಲವರ ದೃಷ್ಟಿ ಸರಿ ಇರಲ್ಲ, ಕೆಲವರ ಬಾಯಿ ಸರಿ ಇರಲ್ಲ ಅಂತ ಹೇಳ್ತಾರೆ. ನನ್ನ ಪ್ರಕಾರ ನನಗೆ ಏನು ಬರ್ತಿದೆ ಅಷ್ಟೇ ಆಗೋದು. ಆದರೂ ಕೂಡ ನಮ್ಮ ಒಂದು ಪೂರ್ವಜರಿಂದ ನಡ್ಕೊಂಡು ಬಂದ ಒಂದು ಪದ್ಧತಿ ಇರುತ್ತಲ್ವ, ಅದನ್ನು ಬಿಟ್ಟು ಹೋಗೋಕ್ಕಾಗಲ್ಲ ಅಲ್ವಾ. ಹಾಗೆ ಆ್ಯಕ್ಚುಲಿ ಬೆಳ್ಳಿಯನ್ನು ಧರಿಸಬೇಕಂತ ಹೇಳ್ತಾರಲ್ವ, ಗೆಜ್ಜೆ ಆಗಲಿ ಅಥವಾ ಕೈಗಡಗ ಹಾಕ್ಕೋತಾರೆ, ಉಂಗುರ ಹಾಕ್ಕೋತಾರೆ, ಹಾಗೆ ಇಲ್ಲಿ ಸರವನ್ನು ಹಾಕ್ಕೋತಾರೆ, ಅಂದರೆ ಚೈನನ್ನು ಹಾಕ್ಕೊಳ್ತಾರೆ. ಹಾಗೆ ಮೊದಲಿಂದ ಕಪ್ಪು ದಾರ ಕಟ್ತಿದ್ರು ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ದೃಷ್ಟಿ ಮಣಿ ಇರುತ್ತೆ, ಕಪ್ಪು ಮಣಿ, ಏನೆಲ್ಲ ವೆರೈಟೀಸ್ ಇರುತ್ತೆ, ನೋಡಿರ್ಬೋದು ನೀವು. ಹಾಗೆ ಎಲ್ಲ ಹಾಕ್ಕೊಳ್ತಿದ್ರು. ಇದು ಸ್ವಲ್ಪ ಅಪ್ಡೇಟೆಡ್ ವರ್ಷನ್ ಅಂತ ಹೇಳ್ಬೋದು. ಸ್ವಲ್ಪ ಸ್ಟೈಲಾಗಿ ಕಪ್ಪು ದಾರಕ್ಕಿಂತ ಇದು ಚೆನ್ನಾಗಿ, ಯಾಕಂದರೆ ಕುಣಿಕೆ ಇರುತ್ತಲ್ಲ, ಹೀಗೆ ಹಾಕ್ಕೊಂಡು ಹಾಕ್ಕೋಬೋದು. ಹಾಗೆ ಸುರತ್ಕಲ್ಲಲ್ಲಿ ಒಂದು ಚಿಕ್ಕ ಅಂಗಡಿ ಇದೆ, ಅಲ್ಲಿ ಗೋಲ್ಡನ್ನು ಪಾಲಿಷ್ ಮಾಡಿ ಕೊಡ್ತಾರೆ, ಅಥವಾ ಬೆಳ್ಳಿಯನ್ನು ಪಾಲಿಷ್ ಮಾಡಿ ಸಿಲ್ವರ್ ಪಾಲಿಶು, ಗೋಲ್ಡ್ ಪಾಲಿಶ್ ಎಲ್ಲ ಮಾಡಿ ಕೊಡ್ತಾರೆ. ಹಾಗೆ ಆ ಅಂಗಡಿಯಲ್ಲಿ ನ ಇದನ್ನು ಕೂಡ ಇಟ್ಟಿದ್ದಾರೆ.
ನೋಡಿ, ಇಲ್ಲೇ ಇದೆ, ನಾನು ತೋರಿಸಿದೆ ಅಲ್ವಾ ದೃಷ್ಟಿ ದಾರ, ಬೆಳ್ಳಿ ಮತ್ತು ಕಪ್ಪು ದಾರದಿಂದ ಮಾಡಿರುವಂಥದ್ದು. ಕೈಗಡಗ, ಕಾಲ್ಗಡಗ, ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೂಡ ಇದರಲ್ಲೇ ಇದೆ ನೋಡಿ. ಎಷ್ಟು ವೆರೈಟೀಸ್ ಇದೆ, ಕರಮಣಿ ಸರ, ದೃಷ್ಟಿ ಸರ ಎಲ್ಲನೂ ಇದೆ.
ಇನ್ನು ತೂಕ ಮಾಡಲಿಕ್ಕೆ ವೇಯಿಂಗ್ ಮೆಷಿನ್ ಬೇಕೇ ಬೇಕಲ್ವಾ? ಹಾಗೆ ನೋಡಿ, ಒಂದು ಗೋಲ್ಡ್ ಶಾಪಿನಲ್ಲಿ ಏನಿರಬೇಕು ಅದೆಲ್ಲ ಇದ್ದೇ ಇರುತ್ತೆ ಹೇಗೂ. ಇನ್ನು ಬೆಳ್ಳಿ ಉಂಗುರಗಳಲ್ಲೂ ಕೂಡ ತುಂಬಾ ವೆರೈಟೀಸ್ ಇದೆ, ಸ್ಟಾಕ್ ಇದೆ ನೋಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತುಂಬ ವೆರೈಟೀಸ್ ಇದೆ, ಸೈಜ್ ಎಲ್ಲ ಬೇರೆ ಬೇರೆ ಇದೆ. ಹಾಗೆ ಕಾಲುಂಗುರ ಕೂಡ ಇದೆ ನೋಡಿ. ಇದರಲ್ಲೂ ಕೂಡ ಸೈಜ್ಗೆ ಅನುಗುಣವಾಗಿ ಮತ್ತು ಸುತ್ತಿರುತ್ತಲ್ಲ, ಏಳು ಸುತ್ತು, ಐದು ಸುತ್ತು, ಹೀಗೆ ಬೇರೆ ಬೇರೆ ವೆರೈಟಿ ಇದೆ. ಇವುಗಳಲ್ಲಿ ಬೆಳ್ಳಿ ಬ್ರೇಸ್ಲೆಟ್ಟು ಮತ್ತು ಚೈನ್ಗಳೆಲ್ಲ ಇವೆ ನೋಡಿ. ಎಲ್ಲವನ್ನು ಡಬ್ಬಗಳಲ್ಲಿ ಸಪ್ರೇಟಾಗಿ ತುಂಬಿಟ್ಟಿದ್ದಾರೆ.
ಆಯ್ತಾ?
ಹಾಂ
ಇದರಲ್ಲಿ ನೋಡಿ ಬೆಳ್ಳಿ ತಾಯ್ತ ಇದೆ. ಮಕ್ಕಳಿಗೆ ದೊಡ್ಡವರಿಗೆ ಅನುಗುಣವಾಗಿ ಬೇರೆ ಬೇರೆ ಸೈಜಲ್ಲಿದೆ.
ಇದು ಕಾಲ್ ಚೈನ್ ಮಕ್ಕಳದ್ದು, ಜ ದೊಡ್ಡವ್ರದ್ದು ಉಂಟು ಇದರಲ್ಲಿ.
ಹಾಂ, ಮಕ್ಕಳದ್ದಾ? ಹಾಂ, ಓಕೆ ಓಕೆ.
ಮತ್ತು ಇದು ಬ್ಯಾಂಗಲ್ಸ್ ಮಕ್ಕಳದು, ಲೊಲ್ಲು, ಚಿಕ್ಕ ಚಿಕ್ಕ ಮಕ್ಕಳ ಬ್ಯಾಂಗಲ್ಸ್, ಕಾಲು ಲೊಲ್ಲುಂಟು.
ಹ್ಞೂ ಹ್ಞೂ ಚಿಕ್ಕ ಚಿಕ್ಕ ಮಕ್ಕಳದ್ದು. ಹಾಂ ಹ್ಞೂ
ಮತ್ತು ಇದು ಕಾಲು ಕಾಲುಂಗುರ, ಇದು ಪೆಂಡೆಂಟ್ಸ್ ದೇವರದ್ದೆಲ್ಲ, ದೇವರ ಪೆಂಡೆಂಟ್ಸ್ ಇದರಲ್ಲಿ.
ಹಾಂ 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 ಅಲ್ವಾ?
ಲಕ್ಷ್ಮೀ ಗಣೇಶ್ ಎಲ್ಲ ದೇವರು ಇದ್ದಾರೆ, ಹನುಮಂತ.
ಓ, ಎಲ್ಲ ಇದೆ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಇವ್ರು ಹೇಳಿದಂಗೆ ಇದರಲ್ಲಿ ಎಲ್ಲ ದೇವರಗಳ ಒಂದು ಪದಕ ಇದೆ ನಿಮಗೆ ಚೈನಿಗೆ ಹಾಕ್ಕೊಳ್ಳಿಕ್ಕೆ ನೋಡಿ ಅಂತೆ. ಇನ್ನು ಇದರಲ್ಲಿ ಕಾಲುಂಗುರ ಇದೆ. ತುಂಬ ವೆರೈಟೀಸ್ ಇದೆ ನೋಡಿ, ಡಿಸೈನ್ಗಳೆಲ್ಲ ಬೇರೆ ಬೇರೆ ಇವೆ. ಒಮ್ಮೆ ನೀವು ಭೇಟಿ ಕೊಡಿ, ನೋಡ್ಕೋಬೋದು. ಇನ್ನು ಮಕ್ಕಳದ್ದು ಹೇಳಿದ್ರಲ್ಲ ಅವರು ಕಾಲ್ಗಡಗ. ಇನ್ನು ಇದರಲ್ಲಿ ಗೆಜ್ಜೆಗಳಿವೆ ನೋಡಿ.
ಕಾಲು ಚೈನ್, ಸೊಂಟ ಚೈನ್ ಉಂಟು.
ಹ್ಞೂ ಹ್ಞೂ
ಇನ್ನು ಲಾಸ್ಟಿಗೆ ತಾಯ್ತ. ಹಾಗೆ ಎಲ್ಲ ವೆರೈಟೀಸಿನ ನಾನು ತೋರಿಸಿಬಿಟ್ಟಿದ್ದೇನೆ ಏನೆಲ್ಲ ಇದೆ ಅಂತ. ಬೆಳ್ಳಿದಾದ ಮೇಲೆ ನೋಡಿ ಗೋಲ್ಡ್ ಪಾಲಿಷ್ ಮಾಡ್ತಾರೆ. ಈ ಸರವನ್ನು ಪಾಲಿಷ್ ಮಾಡಿರುವಂಥದ್ದು ಗೋಲ್ಡ್ ಪಾಲಿಶು. ಇದು ಕೂಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಹೊಳಪಾಗಿ ಕಾಣ್ತಿದೆ ನೋಡಿ.
ನಿಮ್ಮಲ್ಲಿರುವ ಆಭರಣಗಳಿಗೆ ಯಾವುದಾದ್ರೂ ಬಣ್ಣ ಮಾಸಿದರೆ ಇಲ್ಲಿ ಬಂದು ಗೋಲ್ಡ್ ಪಾಲಿಷ್ ಮಾಡಿಸ್ಕೋಬೋದು, ಚೆನ್ನಾಗಾಗತ್ತೆ.
ಇದೊಂದು ಜುಮ್ಕಿ ಇದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಇನ್ನು ಇದು ಸೊಂಟದ ಚೈನು, ಬೆಳ್ಳಿದು ದಪ್ಪದು.
ಸೊ ನೋಡಿದ್ರಲ್ವಾ Pradeep gold ಶಾಪಲ್ಲಿ ಏನೆಲ್ಲ ಸಿಗುತ್ತೆ ಅಂತ ತೋರಿಸಿಕೊಟ್ಟಿದ್ದೇನೆ. ನಿಮಗೇನಾದ್ರು ಸಿಲ್ವರ್ ಗೋಲ್ಡು ಪಾಲಿಷ್ ಮಾಡೋದಿದ್ದರೆ ಮಾಡಿಸ್ಕೋಬೋದು, ಅಥವಾ ಗೋಲ್ಡ್ ಏನಾದ್ರು ಐಟಮ್ ಆರ್ಡರ್ ಮಾಡೋದಿದ್ದರೆ ಅವರು ಯಾವ ಪ್ಯಾಟರ್ನ್ ಬೇಕಂತ ಹೇಳಿದರೆ ಮಾಡಿಕೊಡ್ತಾರೆ. ಆದರೆ ಸಿಲ್ವರ್ ಮತ್ತು ಗೋಲ್ಡಲ್ಲಿ ಬಾರ್ಗೇನಿಂಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದರದ್ದೇ ಆದ ರೇಟ್ ಇದೆ ಅಲ್ವಾ. ಹಾಗೆ ಬಾಳಿಕೆ ಅಂತೂ ಚೆನ್ನಾಗಿ ಬರುತ್ತೆ, ಅದಂತೂ ಗ್ಯಾರಂಟಿ. ಯಾಕಂದರೆ ನಾನು ಈ ಐಟಮನ್ನೇ ನೋಡಿ ನಾಲ್ಕು ವರ್ಷ ಆಯಿತು ತೊಗೊಂಡು, ಏನೂ ಆಗಿಲ್ಲ, ಚೆನ್ನಾಗಿ ಬಾಳಿಕೆ ಬಂದಿದೆ. ಹಾಗೆ ಎಲ್ಲಿ ಬರುತ್ತೆ ಅಂಗಡಿ ಅಂದರೆ ಸುರತ್ಕಲ್ಲಲ್ಲಿ ಮೂಡ ಮಾರ್ಕೆಟ್ ಅಂತಿದೆ ಸರ್ಕಲಲ್ಲಿ. ಆ ಮಾರ್ಕೆಟ್ ಒಳಗೆ ಈ ಅಂಗಡಿ ಇದೆ. ಯಾರನ್ನು ಕೇಳಿದರೂ ಹೇಳ್ತಾರೆ. ಸುರತ್ಕಲ್ ಅವರಿಗೆ ಗೊತ್ತೇ ಇರುತ್ತೆ. ಇನ್ನು ಔಟ್ಸೈಡರಿಗೆ ಮೂಡ ಮಾರ್ಕೆಟಿಗೆ ಬಂದರೆ ಈ ಶಾಪ್ ಸಿಗುತ್ತೆ. ಒಮ್ಮೆ ಭೇಟಿ ಕೊಡಿ, ಎಲ್ಲ ಐಟಮ್ಸ್ ನೋಡಿ ಏನು ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ತಗೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲನ್ನು ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.